ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ಯುವಚೇತನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಕೆಂಚನಹಳ್ಳಿ ಇದರ ವತಿಯಿಂದ ಜರುಗುತ್ತಿರುವಂತಹ ಜಿ ಡಿ ಎ ಅಂದರೆ ಜನರಲ್ ಡ್ಯೂಟಿ ಅಸಿಸ್ಟೆಂಟ್ ಸಾಮಾನ್ಯ ಕರ್ತವ್ಯ ಸಹಾಯಕ ತರಬೇತಿಗೆ ಸೇರಿಕೊಂಡು ಈ ತರಬೇತಿಯ ಅವಧಿಯಲ್ಲಿ ಆಸ್ಪತ್ರೆಗಳಲ್ಲಿ ಮತ್ತು ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರಿಗೆ, ದಾದಿಯರಿಗೆ ಸಹಾಯ ಮಾಡುವ ಒಂದು ಕೌಶಲ್ಯವನ್ನು ಹೆಚ್ಚಿಸಿಕೊಂಡು ರೋಗಿಗಳಿಗೆ ದಿನನಿತ್ಯದ ಆರೈಕೆ, ವೈಯಕ್ತಿಕ ನೈರ್ಮಲ್ಯ, ಚಲನೆಯಲ್ಲಿ ಸಹಾಯ ಮತ್ತು ಅವರ ಆರೋಗ್ಯ ಅಗತ್ಯತೆಗಳನ್ನು ನೋಡಿಕೊಳ್ಳುವಂತಹ ವೃತ್ತಿಯನ್ನು ಒಳಗೊಂಡಿರುವ ಸಾಮಾನ್ಯ ಕರ್ತವ್ಯ ಸಹಾಯಕ ಹುದ್ದೆಯ ತರಬೇತಿಯನ್ನು ಪಡೆದು ಪ್ರಸ್ತುತ ಐದು ತಿಂಗಳ ಕಾಲ ತಮ್ಮ ತರಬೇತಿ ಅವಧಿಯಲ್ಲಿ ಸಾಕಷ್ಟು ಕೌಶಲ್ಯವನ್ನು ಹೆಚ್ಚಿಸಿಕೊಂಡು ಮುಂದಿನ ದಿನಗಳಲ್ಲಿ ತಮ್ಮ ಒಂದು ಉದ್ಯೋಗಾಕಾಂಕ್ಷಿಗಳಾಗಿ ಭವಿಷ್ಯದತ್ತ ಕನಸನ್ನು ಕಾಣ್ತಿರುವಂತಹ ತರಬೇತಾರ್ಥಿಗಳು ಅಥವಾ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಜನರಲ್ ಡ್ಯೂಟಿ ಅಸಿಸ್ಟೆಂಟ್ ತರಬೇತಿ ಅಥವಾ ಕೋರ್ಸ್ನ ಕುರಿತು, ಈ ಕೋರ್ಸ್ನಿಂದ ಅವರ ಭವಿಷ್ಯದಲ್ಲಾಗುವಂತಹ ಒಂದಷ್ಟು ಬದಲಾವಣೆಗಳ ಕುರಿತು ಮಾಹಿತಿಯನ್ನು ತಿಳಿದು ಬರೋಣ. ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
Thank you sir.
Thank you sir.
ಆ, ಮೊದಲಿಗೆ ತಮ್ಮ ಒಂದು ವೈಯಕ್ತಿಕ ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸವಿನಾ, Saragur ತಾಲೂಕು ಹೊಸಬಿದ್ರಳ್ಳಿಯಿಂದ ಬಂದಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ, ಕಾಳಗೊಟ್ಟುಂಡಿಯಿಂದ ಬಂದಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿಲ್ಪ. ನಾನು ಐರ್ಗೆ H D Kote ತಾಲೂಕಿಂದ ಬಂದಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಚನಾ, ನಾನು ಮಾಗುಡಿಲಿಂದ ಬಂದಿದ್ದೀನಿ.
ಆ, ಮೊದಲಿಗೆ ಈ G D A general duty assistant ಈ ಕೋರ್ಸ್ನ ಕುರಿತು, ಇದು ಏನೇನೆಲ್ಲ ಒಳಗೊಂಡೈತೆ ಅನ್ನೋ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಸರ್, ಜನರಲ್ ಡ್ಯೂಟಿ ಅಂತಂದರೆ ಇದು ಹೋಮ್ ಕೇರ್ ಸೆಂಟರು.
ಹ್ಮ್
ಹೋಮ್ ಕೇರ್ಗಳಿಗೆಲ್ಲ ಹೋಗ್ಬೋದು, ಬೇಕಂತಂದರೆ ಹಾಸ್ಪಿಟಲ್ಗಳಲ್ಲೂ ನಾವು ಡ್ಯೂಟಿ ಮಾಡ್ಬೋದು. ಇವಾಗ ಹೋಮ್ ಕೇರ್ಗಳಲ್ಲಿ ಅವ್ರ ಮಕ್ಕಳು ದೊಡ್ಡ ದೊಡ್ಡ ಆಫೀಸರ್ ಎಲ್ಲರೂ ಹೊರಗಡೆ ಎಲ್ಲೆಲ್ಲ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಪೇರೆಂಟ್ಸ್ನ ಕೇರ್ ಮಾಡೋಕ್ಕೆ ಅವರಿಗೆ ಯಾರು ಇರೋದಿಲ್ಲ, ಮನೇಲಿ ನೋಡ್ಕೊಳ್ಳೋಕ್ಕೆ ಅವರು ಆಗೋದಿಲ್ಲ, ವಯಸ್ಸಾಗಿರುತ್ತಲ್ಲ, ಅಂಥವ್ರಿಗೆ ಒಬ್ಬರು ಅಸಿಸ್ಟೆಂಟ್ ಅಂತ ಬೇಕಾಗಿರ್ತಾರೆ.
ಯಾರು ಇರಲ್ಲ. ಹ್ಮ್ ಹ್ಮ್
ಆವಾಗ ನಾವು ಹೋಗಿ ನಮ್ಮಂಥವ್ರನ್ನ ಅಪಾಯಿಂಟ್ ಮಾಡಿಕೊಂಡು ಅವರು ಕೆಲಸ ಕೊಟ್ಟು ನಾವು ಟ್ವೆಂಟಿ ಫೋರ್ ಅವರ್ಸ್ ಆದರೂ ಮಾಡ್ಬೋದು, ಟ್ವೆಲ್ ಅವರ್ಸ್ ಆದರೂ ಕೆಲಸನ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಆಸ್ಪತ್ರೆಗಳಲ್ಲಿ ಇದರ ಕರ್ತವ್ಯ ಹೇಗಿರುತ್ತೆ?
ಆಸ್ಪತ್ರೆಗಳಲ್ಲಿ ನರ್ಸ್ಗಳಿಗೆಲ್ಲ ಅಸಿಸ್ಟ್ ಮಾಡೋದು ಮತ್ತು ನರ್ಸಸ್ಗಳೆಲ್ಲ ಯಾವ ಥರ ಮಾಡ್ತಾರೆ ಅದನ್ನೆಲ್ಲ ನಾವು ನರ್ಸಸ್ಗಳಾಗಿ ಡ್ಯೂಟಿ ಮಾಡ್ಬೋದು ಸರ್.
ಹ್ಮ್ ಹ್ಮ್ ಅಂದರೆ ಈಗ ನರ್ಸಸ್ಗಳಾಗಿರ್ಬೋದು ಮತ್ತು ವೈದ್ಯರಿಗೆ ಅವ್ರಿಗೆ ಒಂದು ಸಹಾಯಕಿಯಾಗಿ ನೀವು ಕೆಲಸ ಮಾಡುವಂಥದ್ದು ಈ ಕೋರ್ಸ್ನಲ್ಲಿ ಒಂದಷ್ಟು ಕಲಿಕೆಯನ್ನು ಕಲಿಸಲಾಗುತ್ತೆ.
ಹ್ಞೂ
ಇಷ್ಟೇ ಓದಿರಬೇಕು ಅಂತ ಏನಿಲ್ಲ, ಅವರು ಎಂಟನೇ ತರಗತಿ ಪಾಸ್ ಆ್ಯಂಡ್ ಫೇಲ್ ಆಗಿದ್ರು ಪರವಾಗಿಲ್ಲ, ಮತ್ತು ಒಂಬತ್ತನೇ ತರಗತಿ, ಹತ್ತನೇ ತರಗತಿ, ಯಾವುದೇ ತರಗತಿ ಆಗಿದ್ರೂ ಪರವಾಗಿಲ್ಲ, ಅವರು ಕೋರ್ಸ್ಗೆ ಬಂದು ಜಾಯ್ನ್ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಕೋರ್ಸಿಂದ ಏನು ಬೆನಿಫಿಟ್ ಅಂತಂದರೆ, ಅವರು ಇವಾಗ ಏನೋ ಒಂದು ಕೋರ್ಸ್ ಮಾಡ್ತಿದ್ದವ್ರಿಗೆ ಅದನ್ನು ಏನೋ ಅಮೌಂಟ್ ಕಟ್ಟೋದಿರುತ್ತೆ, ಅದು ಫೀಸ್ ಎಲ್ಲ ಕಟ್ಟೋದಿರುತ್ತೆ.
ಹ್ಞೂ ಹ್ಞೂ
ಸೊ ಅವ್ರ ಮನೆಯಲ್ಲಿ ತುಂಬ ಕಷ್ಟದಲ್ಲಿ ಸಿಲುಕೊಂಡಿರ್ತಾರೆ. ಆ ಥರದವ್ರಿಗೆ ಅವರೇ ಸಂಸ್ಥೆ ಕಡೆಯಿಂದನೇ ಜಾಬ್ ಕೊಡಿಸ್ತಾರೆ.
ಹ್ಞೂ ಹ್ಞೂ
ಅವ್ರ ತಂದೆ ತಾಯಿಗೆ ಹೆಲ್ಪ್ ಆಗ್ಬೋದು. ತುಂಬ ಈಗ ಏನೋ ತುಂಬ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಹಣಕಾಸು ಎಲ್ಲದರಲ್ಲೂ ತುಂಬ ಕಷ್ಟ ಇದೆ ಅನ್ನೋರ್ಗೋಸ್ಕರ ತುಂಬ ಹೆಲ್ಪ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್, ಇಲ್ಲಿ ಥರಾವರಿ ರೀತಿ ಪೇಷಂಟ್ಗಳಿರ್ತಾರೆ. ಬೆಡ್ ರಿಡನ್ ಪೇಷಂಟ್ ಇರ್ತಾರೆ, ಅನ್ಕಾನ್ಷಿಯಸ್ ಪೇಷಂಟ್ಗಳಿರ್ತಾರೆ, ಮತ್ತು ಬೆಡ್ ಶೋರ್ ಪೇಷಂಟ್ಗಳಿರ್ತಾರೆ.
ಹ್ಞೂ
ಮತ್ತು ಅವ್ರಿಗೆ ಅವ್ರದ್ದೇ ಆದ ಕಾರ್ಯಗಳನ್ನ ಮಾಡ್ಕೊಳ್ಳೋಕ್ಕಾಗಲ್ಲ, ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳೋದಕ್ಕಾಗಲ್ಲ ಸರ್.
ಹೌದು. ಹ್ಞೂ ಹ್ಞೂ
ಅಂಥ ಪೇಷಂಟ್ಗಳಿಗೆ ನಮ್ಮ ಜಿ ಡಿ ಎ ನರ್ಸ್ ಅಂತಂತ ಇದೆ.
ಹ್ಞೂ
ಅಂತಂದರೆ ನಮ್ಮ ಜಿ ಡಿ ಎ ನರ್ಸಲ್ಲಿ ಈ ಥರ ಪೇಷಂಟ್ಗಳಿಗೆ ಕೇರ್ ಕೊಡೋದು, ಮತ್ತು ಅವ್ರ ಮನೆಗಳಿಗೆ ಹೋಗಿ ಅಲ್ಲೇ ಅವ್ರ ಜೊತೆನೇ ಇದ್ದು ಅವರ ಕುಟುಂಬದಲ್ಲೂ ಒಬ್ಬರಾಗಿದ್ದು ನಾವು ಅವ್ರಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು, ಟ್ಯಾಬ್ಲೆಟ್ ಕೊಡಬೇಕು, ಮತ್ತು ಊಟ ತಿಂಡಿ, ಅವ್ರದ್ದು ದಿನನಿತ್ಯ ಕಾರ್ಯಗಳು ಎಲ್ಲವನ್ನು ಈ ಜಿ ಡಿ ಎ ನರ್ಸ್ ಕೋರ್ಸಿಂದ ಮಾಡ್ಬೋದು.
ಹ್ಞೂ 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 ಹ್ಞೂ
ಮತ್ತು ನಮಗೇನು ಉಪಯೋಗ ಅಂತಂದರೆ ಒಬ್ರಿಗೆ ಸೇವೆ ಮಾಡ್ತಿದ್ದೀವಿ ಅಂತ ಅನ್ನೋದೊಂದು ಮನೋಭಾವನೆ ಇರುತ್ತೆ, ಮತ್ತು ಬೇಗ ಕೆಲಸ ಸಿಗುತ್ತೆ, ಮತ್ತು ಸಂಬಳ ಕೂಡ ತಗೋಬೋದು.
ಹೌದು.
ಮತ್ತು ಇವಾಗ ನಮ್ಮ ಫ್ಯಾಮಿಲೀಲಿ ಅಪ್ಪ ಅಮ್ಮ ಮತ್ತು ಸಿಂಗಲ್ ಪೇರೆಂಟ್ ಇರ್ತಾರೆ, ಅವ್ರಿಗೆ ಒಂದು ಹೆಲ್ಪ್ ಮಾಡ್ಬೋದು. ಅಮೌಂಟು ತುಂಬ ಕಡಿಮೆ ಇರುತ್ತೆ. ಪೇಷಂಟ್ಗಳಿಗೂ ಸಿಂಗಲ್ ಪೇರೆಂಟ್ ಅಂತ ಇರ್ತಾರೆ. ಮತ್ತು ಎಜುಕೇಷನ್ನು ಕಂಪ್ಲೀಟ್ ಮಾಡು ಕೂಡ ಕಂಪ್ಲೀಟ್ ಮಾಡ್ದೇ ಅರ್ಧಕ್ಕೆ ನಿಲ್ಲಿಸಿ ಕೂಡ ಈ ಜಿ ಡಿ ಎ ಕೋರ್ಸನ್ನು ಮಾಡ್ಬೋದು.
ಹ್ಞೂ ಹ್ಞೂ
ನಮ್ಮಲ್ಲಿ ಟೆಂತು ಫೇಲಾಗಿಯೂ ಕೂಡ ಪಾಸಾಗಿ ಕೂಡ ಈ ಜಿ ಡಿ ಎ ಕೋರ್ಸ್ನ ತಗೊಳ್ಬೋದು.
ಹ್ಞೂ
ಮತ್ತು ಇವಾಗ ಡಿಗ್ರಿ, ಬಿ ಎಡು ಈ ಥರ ಎಲ್ಲ ಮಾಡಿ ಮನೆಯಲ್ಲೇ ಇರ್ತಾರೆ. ಆ ಥರದವ್ರಿಗೆ ನಮ್ಮ ಜಿ ಡಿ ಎ ತರಬೇತಿಯನ್ನು ಕೊಟ್ಟರೆ ಉಪಯೋಗ ಆಗುತ್ತೆ.
ಹೌದು.
ಮತ್ತು ಬೇರೆಯವ್ರಿಗೆ ನಮ್ಮ ಕಡೆಯಿಂದ ಒಂದು ಸಹಾಯನೂ ಆಗುತ್ತೆ, ಅವ್ರಿಗೆ ಸೇವೆ ಮಾಡೋ ಒಂದು ಮನೋಭಾವನೂ ಇರುತ್ತೆ.
ಹ್ಞೂ ಹ್ಞೂ ಹಾಗಿದ್ರೆ ತಮಗೆಲ್ಲ ಈ ಜನರಲ್ ಡ್ಯೂಟಿ ಅಸಿಸ್ಟೆಂಟ್ ಕೋರ್ಸ್ನ ಬಗ್ಗೆ ಯಾರು ಮಾಹಿತಿ ತಿಳಿಸಿದ್ರು? ಮಾಹಿತಿ ತಿಳಿಸ್ಕೊಂಡ ನಂತರ ತಮಗೆ ಏಕೆ ಅನಿಸ್ತು ಈ ಕೋರ್ಸ್ ಮಾಡಬೇಕು ಅಂತ? ಇದನ್ನ ಮನೆಯವ್ರ ಜೊತೆ ಯಾವ ರೀತಿ ತಾವು ಹಂಚ್ಕೊಂಡ್ರಿ?
ಸರ್, ಅಂತಂದರೆ ನಮ್ಮ ಫ್ಯಾಮಿಲಿ ಮೆಂಬರಿಂದ ನನ್ನ ತಂಗಿ ಬಂದು ಈ ಕೋರ್ಸ್ ಮಾಡ್ತಾಯಿದ್ಲು.
ಹ್ಞೂ
ಅವರು ಹೇಳಿದ್ರು ಚೆನ್ನಾಗಿರುತ್ತೆ ಹೋಗು, ಚೆನ್ನಾಗಿ ಪ್ರಾಕ್ಟಿಕಲ್ ಥಿಯರಿ ಎಲ್ಲನೂ ಹೇಳ್ಕೊಡ್ತಾರೆ ಅಂತ.
ಹ್ಞೂ ಹ್ಞೂ
ಆವಾಗ ನಾನು ನಮ್ಮ ಪೇರೆಂಟ್ಸ್ಗೆ ಹೇಳಿದೆ. ನಮ್ಮ ಪೇರೆಂಟ್ಸ್ ಆಯಿತು ನಿನಗೇನು ಇಷ್ಟನೋ ಅದು ಮಾಡು ಅಂತ ಹೇಳಿ ಕಳಿಸಿದ್ರು ಸರ್.
ಹ್ಞೂ
ಸರ್, ನನಗೆ ನನ್ನ ಫ್ರೆಂಡಿಂದ ಇನ್ಫಾರ್ಮೇಷನ್ ಸಿಕ್ತು.
ಹ್ಞೂ
ಸೊ ಅವಳು ಇಲ್ಲೇ ಕೂಡ ಕೆಲಸ ಮಾಡಿ ಇವಾಗ ಮೈಸೂರಲ್ಲೇ ಕೆಲಸ ಮಾಡ್ತಿದ್ದಾಳೆ, ಸೇವಂತಿ ಸೆಂಟರಲ್ಲಿ ಕೆಲಸ ಮಾಡ್ತಾವಳೆ.
ಹ್ಞೂ
ಸೊ ಈ ಕೋರ್ಸಿಂದ ನನಗೇನು ಉಪಯೋಗ ಅಂತಂದರೆ, ಒಂದು ನನಗೆ ಸಿಂಗಲ್ ಪೇರೆಂಟು, ಮತ್ತು ನನಗೆ ಎಜುಕೇಷನ್ ಮುಂದೆ ಕಂಪ್ಲೀಟ್ ಮಾಡೋಕ್ಕೆ ತುಂಬ ಕಷ್ಟ ಆಗಿತ್ತು.
ಹ್ಮ್
ಸೊ ಅದರಿಂದ ನಮ್ಮಮ್ಮ ನನ್ನನ್ನು ಇಲ್ಲಿ ಸೇರಿಸಿದ್ದಾರೆ.
ನನಗೆ ನನ್ನ ಫ್ರೆಂಡ್ ಕೀರ್ತಿ ಅಂತ ಅವಳಿಗೆ ಸ ನನಗೆ ಸಜೆಸ್ಟ್ ಮಾಡಿದ್ಲು. ಅವಳಿಗೆ ಆ್ಯಕ್ಚುಲಿ ಅವಳಿಗೇನು ಓದೋಕೆ ಬರ್ತಿರ್ಲಿಲ್ಲ. ನಾನು ಅವಳು ಚೈಲ್ಡ್ಹುಡ್ ಫ್ರೆಂಡು, ಅವಳಿಗೇನು ಓದೋಕೆ ಬರ್ತಿರ್ಲಿಲ್ಲ. ನಾನು ಅವಳು ನೋಡ್ಬಿಟ್ಟು ಆಶ್ಚರ್ಯ, ಇವಳಿಗೇನು ಓದೋಕೆ ಬರಲ್ವಲ್ಲ, ಹೆಂಗೆ ನರ್ಸಿಂಗ್ ಮಾಡ್ತಿದ್ದಾಳೆ ಅಂತ ನಾನು ಕೇಳಿದೆ. ಅವಾಗ ಅಲ್ಲೇ ಏನು ಮಾಡ್ತಿದ್ದೀಯಾ, ನಿನಗೆ ಇಂಗ್ಲೀಷ್ ಓದೋಕೆ ಬರ್ತಿರ್ಲಿಲ್ಲ, ಇವಾಗ ನೀನೇ ಡ್ಯೂಟಿ ಮಾಡ್ಕೊಂಡು ನೀನೇ ಚೆನ್ನಾಗಿದ್ದೀಯ, ನಾವು ಓದೋಕೆ ಬಂದು ಕೂಡ ನಾವು ಡಿಗ್ರಿ ಮಾಡ್ತಾ ಕೂತಿದ್ದೀವಲ್ಲ ಅಂತ ನಾನು ಹೇಳಿದೆ. ಅದಕ್ಕೆ ಅವಳು ಹಾಗೇನಿಲ್ಲ, ವಿ ಎಮ್ ಎಚ್ ಅಲ್ಲಿ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ ಆ್ಯಂಡ್ ಪ್ರಾಕ್ಟಿಕಲ್ ಆ್ಯಂಡ್ ಥಿಯರಿ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ, ಮುಂದೆ ನಾವು ಜೀವನವನ್ನು ರೂಪಿಸ್ಕೋಬೋದು ಅಂತ ಸಜೆಸ್ಟ್ ಮಾಡಿದ್ಲು.
ಹ್ಮ್ ಈಗ ಯಾವುದೇ ಒಂದು ಉನ್ನತ ಶಿಕ್ಷಣ ಪಡೆದಿರಾಗಿರ್ಬೋದು, ಯಾವುದೇ ಪದವಿ ಶಿಕ್ಷಣ ಪಡೆದಿದ್ರೆ ಆ ಶಿಕ್ಷಣಕ್ಕೆ ತಕ್ಕಂಗೆ ನಮಗೆ ಕೆಲಸ ಅಥವಾ ಜಾಬ್ ಸಿಕ್ಕಿದೆ ಅಂತ ನಾವು ನಿರೀಕ್ಷೆ ಇಟ್ಕೊಳ್ಳೋಕ್ಕಾಗಲ್ಲ. ಒಂದು ನಮಗೆ ಕೌಶಲ್ಯ ಇರಬೇಕು ಯಾವ್ದಾದ್ರು ಒಂದು ಕೆಲಸದ ಮೇಲೆ, ಇಲ್ಲಾಂದರೆ ಸ್ಪರ್ಧಾತ್ಮಕ ಪರೀಕ್ಷೆನ ಎದುರಿಸಿ ನಾವು ಒಂದು ಕೆಲಸವನ್ನು ತೆಗೆದುಕೊಳ್ಬೇಕಾಗುತ್ತೆ. ಈಗ ಉನ್ನತ ಶಿಕ್ಷಣ ಮಾಡಲಿಕ್ಕೂ ತುಂಬ ಮನೆ ಕಡೆ ಕಷ್ಟ ಇದೆ, ಮತ್ತು ನಮಗಲ್ಲಿ ಯಾವುದೇ ರೀತಿಯ ಕೌಶಲ್ಯ ಇಲ್ಲ ಅಂತ ಸಂದರ್ಭದಲ್ಲಿ ಈ ವೃತ್ತಿಪರ ಕೋರ್ಸ್ಗಳು ತಮ್ಮ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ತಮಗೆ ಈ ಜಿ ಡಿ ಎ ಕೋರ್ಸ್ ಮಾಡುವಂಥ ಹಳೆಯ ವಿದ್ಯಾರ್ಥಿಗಳೆಲ್ಲ ತಾವು ನೋಡಿದ್ರಿ, ಅವರ ಒಂದು ಸಲಹೆ ಮತ್ತು ಅವರ ಅನುಭವದ ಪ್ರಕಾರ ತಾವು ಈ ಕೋರ್ಸ್ಗೆ ಜಾಯ್ನ್ ಆಗ್ತೀರಾ.
ಹೌದು ಸರ್.
ಈ ಕೋರ್ಸ್ಗೆ ಜಾಯ್ನ್ ಆದಂಥ ಸಂದರ್ಭದಲ್ಲಿ ತಮಗೆ ಆರಂಭದ ದಿನಗಳು ಹೇಗಿತ್ತು? ನಾನು ಯಾಕಪ್ಪ ಈ ಕೋರ್ಸಿಗೆ ಬಂದೆ, ಬಿಟ್ಬಿಟ್ಟು ಹೊಂಟೋಗೋಣ ಅಂತ ಅನ್ನಿಸ್ತಾ, ಅಥವಾ ನಾನು ಇಲ್ಲಿ ಸೇರ್ಕೊಂಡಿದ್ದು ನನಗೆ ಮುಂದೆ ಒಂದು ಉಪಯೋಗ ಆಗುತ್ತೆ ಅಂತ ಅನ್ನಿಸ್ತಾ?
ಹೌದು ಸರ್, ಖಂಡಿತವಾಗಿಯೂ ಅನ್ನಿಸ್ತು. ನಾವು ಇಲ್ಲಿ ಬಂದು ನಾವು ಡಿಗ್ರಿ ಓದ್ತಿದ್ವಿ, ಆದರೆ ನಮ್ಮ ಫ್ರೆಂಡ್ಸ್ ಸಜೆಸ್ಟ್ ಮಾಡೋದ್ರಿಂದ ಡಿಗ್ರಿನ ಡಿಸ್ಕಂಟಿನ್ಯೂ ಮಾಡಿಬಿಟ್ಟು ಬಂದು ಇಲ್ಲಿ ಜಾಯ್ನ್ ಆದೆ.
ಹ್ಮ್ ಹ್ಮ್
ನನಗೆ ಇಲ್ಲಿ ಪೇಷಂಟ್ನ ಕೇರ್ ಮಾಡೋದ್ರಿಂದ ಅವ್ರಿಗೆ ಒಂದು ಸೇವೆ ಕೊಡ್ತಿದ್ದೀನಿ.
ಹ್ಮ್
ನಾಗರಾಜು ಸಣ್ಣಗೋಪಿ ಮಗಳಾಗಿ ನಾನು ಇನ್ನೊಬ್ರಿಗೆ ಎಲ್ಪ್ ಮಾಡ್ತಿದ್ದೀನಿ, ನನ್ನಿಂದ ಇನ್ನೊಬ್ರಿಗೆ ಸಹಾಯ ಆಗುತ್ತೆ ಅಂದರೆ ನಂಗೆ ತುಂಬ ಖುಷಿ ಇದೆ.
ಹ್ಮ್
ನಾನು ನಾನು ಫಸ್ಟ್ ಬಂದಾಗ ಅಯ್ಯೋ ನಾನು ಎಲ್ಲ ನೋ ಎಲ್ಲ ಹೇಳೋದು ನೋಡ್ಬಿಟ್ಟು ಅವ್ರು ಹೇಳ್ತಿದ್ರು, ನನ್ನ ನಾನು ಕೇಳಿದವರೆಲ್ಲ ಹೇಗಿದೆ ಇದು G D A G D A ಬಂದು ಸೇರ್ಕೊಂಡಿದ್ದೀವಿ, ಹೇಗಿದೆ ನೀವೆಲ್ಲ ಮಾಡ್ತಿದ್ದೀರಲ್ಲ ಅಂತ ಕೇಳಿದೆ. ಇನ್ನು ಕೆಲವರು ಅಂದರು ಉದಾಸೀನವಾಗಿ ಮಾತಾಡಿದ್ರು, ಅಯ್ಯೋ ಇದಾ ಇದ್ಯಾಕೆ ಬಂದು ಸೇರ್ಕೊಂಡ್ರಿ, ಜಿ ಎನ್ ಎಮ್ ಮಾಡ್ಬೋದಾಗಿತ್ತು, ಬಿ ಎಸ್ ಎ ನರ್ಸಿಂಗ್ ಮಾಡ್ಬೋದಾಗಿತ್ತು, ಆ ಥರ ಎಲ್ಲ ಉದಾಸೀನ ಮಾತುಗಳನ್ನ ಆಡಿದ್ರು.
ಹ್ಮ್
ಇದು ನಾನು ಸ್ಟಾರ್ಟಿಂಗಿಂದ ಬಂದಾಗ.
ಹ್ಮ್
ಆದರೆ ನನಗೆ ಇವಾಗ ಅನ್ನಿಸ್ತಿದೆ, ಓ ನಾನು ಬಂದಿದ್ದು ಒಳ್ಳೇದಾಯಿತು, ಇದರಿಂದ ನನಗೂ ಯೂಸ್ ಆಗುತ್ತೆ, ನನ್ನಿಂದ ಮತ್ತೊಬ್ರಿಗೂ ಯೂಸ್ ಆಗುತ್ತೆ ಅಂತ ತುಂಬ ಖುಷಿ ಆಯಿತು ಸರ್.
ಹ್ಮ್
ನನಗೂ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂದಾಗ ಸ್ವಲ್ಪನೇ ಕಷ್ಟ ಆಯಿತು ಸರ್. ಯಾಕಂದರೆ ಮೆಡಿಕಲ್ ಫೀಲ್ಡಿಗೆ ಬಂದಿದ್ದೀನಿ, ಏನು ನೆನ್ಪಿಟ್ಕೊಳ್ಬೇಕು, ಏನು ಮಾಡಬೇಕು, ಏನು ಅಂತೆಲ್ಲ ತುಂಬಾ ಕನ್ಫ್ಯೂಸ್ ಆಯಿತು.
ಹ್ಮ್
ಸ್ವಲ್ಪ ದಿವಸ ನಾನು ಬಂದಿರೋದು ಕರೆಕ್ಟಾ ಏನು ಅಂತ ನಾನೇ ಸ್ವಲ್ಪ ಯೋಚನೆ ಮಾಡಿದೆ.
ಹ್ಮ್
ಆವಾಗ ಗೊತ್ತಾಯಿತು ನಮಗೆ ಇವಾಗ ಮನೆಗಳಲ್ಲಿ ಯಾರೂ ಮೆಡಿಕಲಲ್ಲಿ ಫೀಲ್ಡಿಂದ ಬಂದಿರೋದಿಲ್ಲ, ಮೆಡಿಕಲ್ ಫೀಲ್ಡಿಂದ.
ಹೌದಾ? ಹ್ಮ್
ಆವಾಗ ನಮ್ಮ ಮನೆಗಳಲ್ಲಿ ಏನಾದರೂ ಹುಷಾರಿಲ್ಲ ಅಂತಂದರೆ ಎಷ್ಟೋ ಜನ ಅಂಗಡಿ ಮಾತ್ರೆಗಳನ್ನ ತಿಂದು ತಿಂದೂ ಏನೇನೋ ಬರುತ್ತೆ ಆಮೇಲೆ.
ಹ್ಮ್
ಅದೇ ನಾವು ಸ್ವಲ್ಪ ಮೆಡಿಕಲ್ಲಿಗೆ ಸೇರಿಕೊಂಡು ಅದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜನ್ನ ಬೆಳೆಸ್ಕೊಂಡ್ರೆ ಮನೆಯವರಲ್ದೇ ಅಕ್ಕಪಕ್ಕದಲ್ಲಿ ಕೇಳಿದವ್ರಿಗೂ ಸ್ವಲ್ಪ ಎಲ್ಪ್ ಆಗುತ್ತೆ.
ಹ್ಮ್
ಅದು ಬಿಟ್ಟು ನಾವು ಎಲ್ಲಿಂದನೋ ಬಂದಿರ್ತೀವಿ, ಏನೋ ಮಾಡ್ತಿರ್ತೀವಿ, ಏನಂದರೂ ಎಲ್ಲನೂ ಜನ್ರಲ್ಲಾಗಿ ಹೇಳ್ಬೋದು.
ಹ್ಮ್
ಬಟ್ ಮೆಡಿಕಲಲ್ಲಿ ಎಲ್ಲನೂ ಜನ್ರಲ್ಲಾಗಿ ಹೇಳೋಕ್ಕೋದ್ರೆ ಅದು ಆಗೋದಿಲ್ಲ.
ಹ್ಮ್
ಅದನ್ನು ತಿಳ್ಕೊಂಡಿರೋರು ಅಷ್ಟೇ ಹೇಳ್ಬೇಕು. ಆವಾಗ ಅನ್ನಿಸ್ತು ನಾನು ಬಂದಿರೋದು ಕರೆಕ್ಟು, ನಾನು ಮಾಡ್ತಿರೋದೇ ಕರೆಕ್ಟು ಅಂತ.
ಹ್ಮ್
ನನಗೆ ಸ್ಟಾರ್ಟಿಂಗಿಂದ ಬಂದಾಗ ಸ್ವಲ್ಪ ಭಯ ಇತ್ತು, ನಾನು ಮಾಡ್ತೀನೋ ಇಲ್ವೋ ಅಂತ. ಯಾಕಂದರೆ ನಾನು ಮೆಡಿಕಲ್ ಫೀಲ್ಡಲ್ಲಿ ಏನು ವರ್ಕ್ ಮಾಡಿಲ್ಲ, ಸೊ ಫಸ್ಟ್ ಟೈಮ್ ಅಲ್ವಾ, ಹೆಂಗೆ ಮಾಡೋದು, ಹೆಂಗಿರುತ್ತೆ ಏನು ಅಂತ ಭಯ ಇತ್ತು.
ಹ್ಮ್ ಹ್ಮ್
ಬಂದು ಸ್ಟಾರ್ಟಿಂಗ್ ಅಂತೂ ನಾನು ಹಾಸ್ಪಿಟಲ್ ಒಳಗಡೆ ಬಂದ ತಕ್ಷಣ ನನಗೆ ತುಂಬ ಭಯ ಇತ್ತು, ನಾನು ಮಾಡ್ತೀನೋ ಇಲ್ವೋ, ಏನು ಹೆಂಗಿರುತ್ತೆ, ಯಾವ ಥರ ಇರುತ್ತೆ ಗೊತ್ತೇ ಇರಲಿಲ್ಲ ನನಗೆ ಈ ಥರ ಇರುತ್ತೆ ಅಂತ.
ಹ್ಮ್
ಅದಾದಮೇಲೆ ಈಸಿ ಕಲ್ತ ಮೇಲೆ ಎಲ್ಲ ಈಸಿ ಈಸಿ ಮಾಡ್ಬೋದು ಅಂತ ಅನ್ಸ್
ಹ್ಮ್ ಹ್ಮ್ ಈಗ ತಾವು ಯಾರು ಕೂಡ ಮೆಡಿಕಲ್ ಫೀಲ್ಡಿಂದ ಅಥವಾ ಮೆಡಿಕಲ್ ಶಿಕ್ಷಣವನ್ನು ಪಡೆದು ಬಂದಂಥವ್ರಲ್ಲ.
ಇಲ್ಲ ಸರ್.
ತಾವೆಲ್ಲರೂ ಕೆಲವರು ಎಸ್ ಎಲ್ ಸಿ ಮಾಡಿರ್ತೀರ, ಕೆಲವರು ಪಿ ಯು ಸಿಯನ್ನು ಮಾಡಿ ಬಂದಿರೋಂಥವ್ರು. ಆ ಫೀಲ್ಡಿಂದ ಬಂದು ಈಗ ಸಡನ್ನಾಗಿ ಒಂದು ಮೆಡಿಕಲ್ ಫೀಲ್ಡ್ಗೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ವಿಷಯಗಳಾಗಿರ್ಬೋದು, ಇಲ್ಲಿನ ವಿಚಾರಗಳಾಗಿರ್ಬೋದು ಕಲ್ತ್ಕೊಳ್ಳಿಕ್ಕೆ ಆರಂಭದಲ್ಲಿ ಕಷ್ಟ ಆಗೇ ಆಗುತ್ತೆ. ತದನಂತರ ಅದು ಅಭ್ಯಾಸ ಆಗಿ ತಮ್ಮ ಒಂದು ನಿರಂತರ ಪರಿಶ್ರಮ ಆಗ್ತಾ ಬಂದಾಗ ಇದೆಲ್ಲ ಪ್ರತಿಯೊಂದು ಸುಲಭ ಆಗ್ತಾ ಬರುತ್ತೆ. ಸೊ ತಮಗೆ ಈ ಕೋರ್ಸು ಒಂದು ಉತ್ತಮವಾಗಿ ಕಲಿಯೋ ರೀತಿಯಲ್ಲಿ ನಮ್ಮ ಈ ಸಂಸ್ಥೆಯ ಒಂದು ವಾತಾವರಣ ವ್ಯವಸ್ಥೆ ಕೂಡ ಪ್ರಮುಖವಾಗಿ ತಮಗೆ ಮುಖ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಇಲ್ಲಿ ಕೋರ್ಸ್ನ ಕಲಿಸುವಂಥ ವಾತಾವರಣ ಆಗಿರ್ಬೋದು, ಕ್ಲಾಸಸ್ ಆಗಿರ್ಬೋದು, ತಮ್ಗೆ ಉಳ್ಕೊಳ್ಳಿಕ್ಕೆ ಹಾಸ್ಟೆಲ್ ವ್ಯವಸ್ಥೆ, ಊಟ ತಿಂಡಿ ವ್ಯವಸ್ಥೆ ಇದೆಲ್ಲ ಹೇಗಿತ್ತು?
ಹೌದು ಸರ್, ಖಂಡಿತವಾಗಿಯೂ ಚೆನ್ನಾಗಿತ್ತು.
ಹ್ಮ್
ಅದರಲ್ಲೂ ಸ್ಟೂಡೆಂಟ್ಗಳಲ್ಲಿ ಹೆಲ್ತನ್ನ ಅಂದರೆ ಹೇಗಿದ್ದಾರೆ ಇವರು, ಆರೋಗ್ಯವಾಗಿದ್ದಾರಾ ಅಥವಾ ಮನೆ ಕಡೆನೇ ಯೋಚನೆ ಮಾಡ್ತಾಯಿದ್ದಾರಾ ಅಂತ ಕೋರ್ಡಿನೇಟರ್ ಆಗಿ ಸುಧಾರಾಣಿ ಮ್ಯಾಮ್ ಅವರು ತುಂಬಾ ಜವಾಬ್ದಾರಿ ವಹಿಸ್ಕೊಂಡು ಮಕ್ಕಳನ್ನ ತುಂಬ ಕೇರ್ ಮಾಡಿಕೊಂಡು ಇದ್ದಾರೆ. ಮತ್ತು ಹಾಸ್ಟೆಲೆಲ್ಲ ಚೆನ್ನಾಗಿದೆ. ಮತ್ತು ಹಾಸ್ಪಿಟಲ್ಲು ಕೂಡ ಥಿಯರಿ ಆ್ಯಂಡ್ ಪ್ರಾಕ್ಟಿಕಲ್ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಅದು ಅಲ್ಲದೆ ಡಾಕ್ಟರ್ ಬಂದು ನಮಗೆ ಅನಾಟಮಿ ಪಾಠ ಮಾಡ್ತಿದ್ರೆ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಸರ್, ಇಲ್ಲಿ ಬಂದು ನಮಗೆ ಡಾಕ್ಟರೇ ಕೂಡ ನಮಗೆ ಕ್ಲಾಸ್ ಮಾಡ್ಕೊಡ್ತಿದ್ದಾರೆ, ಅನಾಟಮಿ ಕ್ಲಾಸು ಪ್ರಶಾಂತ್ ಸರ್ ಮಾಡ್ಕೊಡ್ತಿದ್ದಾರೆ.
ಹ್ಮ್
ಇನ್ನು ಥಿಯರಿ ಪ್ರಾಕ್ಟಿಕಲ್ ಎಲ್ಲ ಕೂಡ ಸೀನಿಯರ್ಸ್ಗಳು ಚೆನ್ನಾಗಿ ಮಾಡ್ಕೊಡ್ತಿದ್ದಾರೆ ಹಾಸ್ಪಿಟಲಲ್ಲಿ.
ಹ್ಮ್ ಹ್ಮ್
ಇಲ್ಲಿ ಹಾಸ್ಟೆಲ್ಲು ಕೂಡ ಚೆನ್ನಾಗಿದೆ, ಮತ್ತು ಫೆಸಿಲಿಟೀಸ್ ಚೆನ್ನಾಗಿದೆ, ಹಾಸ್ಪಿಟಲ್ಲು ಕೂಡ ಚೆನ್ನಾಗಿದೆ. ಮತ್ತು ಫುಡ್ಡು ಕೂಡ ನಮಗೆ ಫಸ್ಟು ಟೈಮು ಬಂದಾಗ ನನಗೆ ಅಡ್ಜಸ್ಟ್ ಆಗ್ತಿರ್ಲಿಲ್ಲ, ಮತ್ತು ಇವಾಗ ಪರವಾಗಿಲ್ಲ ಸರ್. ಮತ್ತು ಇಲ್ಲಿ ಮೆಡಿಕಲ್ ಫೀಲ್ಡಲ್ಲಿ ನನಗೆ ಕಲಿಯೋಕ್ಕೆ ತುಂಬ ಕಷ್ಟ ಆಯಿತು. ಯಾಕಂದರೆ ನಾನು ಆರ್ಟ್ಸ್ ಸ್ಟೂಡೆಂಟು, ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರಲಿಲ್ಲ, ಸೊ Kannada ಮೀಡಿಯಮಲ್ಲೇ ಓದಿದ್ದು.
ಹ್ಮ್ ಹ್ಮ್
ಇಲ್ಲಿ ಬಂದಮೇಲೆ ಇಂಗ್ಲೀಷ್ ಓದಬೇಕು ಅಂತಂತ ಸ್ವಲ್ಪ ಭಯ ಇತ್ತು, ಏನೋ ತಪ್ಪು ಮಾಡಿಬಿಡ್ತೇನೇನೋ ಅಥವಾ ಎಲ್ಲರೂ ಚೆನ್ನಾಗಿ ಓದ್ತಾರೆ ನಾನು ಓದಲ್ಲ ಅಂತನೋ ಒಂದು ಭಯ ಇತ್ತು.
ಹ್ಮ್ ಹ್ಮ್
ನಮ್ಮಮ್ಮ ತಗೊಬಂದು ಸೇರಿಸ್ಬಿಟ್ರು, ನನಗೆ ಗೊತ್ತಿಲ್ಲ ಏನು ಮಾಡಬೇಕು, ಏನಾದರೂ ಮಧ್ಯದಲ್ಲಿ ತಪ್ಪು ಮಾಡಿಬಿಟ್ರೆ ಬೈತಾರೋ ಏನೋ ಅಂತಂತ ಇದಾಗಿತ್ತು.
ಹ್ಮ್ ಹ್ಮ್
ಮತ್ತು ಪೇಷಂಟ್ನ ಹೇಗೆ ಕೇರ್ ಮಾಡಬೇಕು, ಅವ್ರಿಗೆ ಮೆಡಿಷನ್ ಹೇಗೆ ಕೊಡಬೇಕು, ಇಂಜೆಕ್ಷನ್ ಹೇಗೆ ಹಾಕಬೇಕು ಅಂತ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಸೀನಿಯರ್ಸ್ಗಳಿಂದನೂ ಕೇಳಿ ತಿಳ್ಕೊತಿದ್ದೋ. ಮತ್ತು ಅವ್ರಿಗೆ ತುಂಬ ಕೆಲಸ ಇದ್ದಾಗ ನಾವು ಏನಾದರೂ ಹೋಗಿ ಕೇಳಿದ್ರೆ ಅವ್ರು ಬೈದ್ಬಿಡ್ತಾರೇನೋ ಅನ್ನೋ ಭಯ ಇತ್ತು.
ಹ್ಮ್
ಸರಿ, ಇವಾಗ ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ, ಎಲ್ಲರೂ ಕೂಡ ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರಾಕ್ಟಿಕಲ್ಲು ಮತ್ತು ಥಿಯರಿ ಎಲ್ಲ ಚೆನ್ನಾಗಿದೆ, ಫುಡ್ಡು ಕೂಡ ಚೆನ್ನಾಗಿದೆ ಸರ್.
ಹ್ಮ್ ಈಗ ತಾವು ಪ್ರಾಕ್ಟಿಕಲ್ ಮಾಡಬೇಕಾದ್ರೆ ಅಲ್ಲೇನಾದರೂ ಅನುಭವಗಳಾಗ್ತಾ ಇತ್ತು ಅಥವಾ ಭಯ ಆಗ್ತಾ ಇತ್ತಾ, ಅಥವಾ ಇದು ನನ್ನ ಕೈಲಿ ಆಗಲ್ಲ, ಇದು ನನಗೆ ಹೊಸದು ಅಂತ ಅನಿಸ್ತಿದ್ದುಂಟಾ, ಅಥವಾ ಪ್ರಾಕ್ಟಿಕಲ್ನ ಯಾವ ರೀತಿ ಸುಲಭ ಮಾಡ್ಕೊಟ್ರಿ ತಾವು?
ಸರ್ ಅಂತಂದರೆ ಪ್ರಾಕ್ಟಿಕಲಲ್ಲಿ ನಮ್ಮನ್ನು ಫಸ್ಟ್ ಟೈಮ್ ಮಾಡುವಾಗ ಸೀನಿಯರ್ ನಮ್ಮ ಜೊತೆಗಿರ್ತಾರೆ ಸರ್.
ಹ್ಮ್
ಅವರು ಅಕ್ಕ ನನಗೆ ಗೊತ್ತಾಗೋದಿಲ್ಲ, ಸಿಸ್ಟರ್ ಬ್ರದರ್ ನನಗೆ ಇದು ಬರೋದಿಲ್ಲ ಅಂತ ಹೇಳಿದಾಗ, ಇಲ್ಲ ಕಣೋ ನಾನಿದ್ದೀನಿ, ನಾನು ಪಕ್ಕದಲ್ಲೇ ಇರ್ತೀನಿ, ನೀನು ಹಾಕು ನಾನು ಹೇಳ್ಕೊಡ್ತೀನಿ.
ಹ್ಮ್
ಒಂದು ಸಲ ನಾನು ಹಾಕಿದಾಗ ನೋಡ್ತಾ ನೋಡ್ತಾನೆ ನಿಮ್ಗೆ ಗೊತ್ತಾಗುತ್ತೆ.
ಅವ್ರಿಗೆ ಅವರನ್ನೇ ಕಂಪೇರ್ ಮಾಡ್ಕೊಂಡು ಹೇಳ್ತಾರೆ ಸರ್. ಅವ್ರು ಜಿ ಎನ್ ಎಮ್ ಮಾಡಿರ್ತಾರೆ, ಅವರು ನಮಗೂ ಫಸ್ಟ್ ಇದನ್ನೇ ಆಯ್ತಾಯಿತ್ತು ಸ್ಟಾರ್ಟಿಂಗು, ನಾವೂ ಹೀಗೆಲ್ಲ ಆಗ್ತಾಯಿತ್ತು, ಭಯ ಪಡ್ತಾಯಿದ್ವಿ, ತಲೆ ಸುತ್ತ ಬೀಳ್ತಾಯಿದ್ವಿ. ನೀವೆಲ್ಲರೂ ಎಲ್ಲನೂ ಧೈರ್ಯದಿಂದ ನೋಡ್ತೀರಾ ಅಕ್ಕ, ನಾನು ಮಾಡ್ತೀನಿ ಅಂತ ಬರ್ತೀರಲ್ಲ, ತುಂಬ ಖುಷಿ ಆಗುತ್ತೆ, ಕಲಿಬೋದು ಬಾ ನಾನು ಹೇಳ್ಕೊಡ್ತೀನಿ ಅಂತ ಅವರೇನೆ ಜಾಸ್ತಿ ನಾವು ಎಷ್ಟು ಭಯ ಪಡ್ತೀವೋ ಅಷ್ಟು ಧೈರ್ಯನ ತುಂಬಿ ನಮ್ಮ ಜೊತೆ ನಿಂತ್ಕೊಂಡು ಹೇಳ್ಕೊಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಆ ಥರ ಯಾವಾಗ್ಲೂ ಒಂದೊಂದು ಸಲ ಭಯ ಆಗುತ್ತೆ, ನಾವೇ ಮಾಡಬೇಕಾದ್ರೆ ಏನಾದರೂ ಮಾಡಿಬಿಡ್ತೀವೋ ಏನೋ, ಪ್ರಾಣಕ್ಕೆ ಏನಾದರೂ ಅಪಾಯ ಆಗೋಗುತ್ತೆ ಪೇಷಂಟ್ಗಳಿಗೆ ಅಂತ. ಆವಾಗ ಅಕ್ಕವರೇ ಹೇಳ್ತಾರೆ, ಇಲ್ಲ ನೀನು ಮಾಡ್ತೀಯ ಮಾಡು, ನಾನು ಇದ್ದೀನಿ, ನಾನು ನಿನ್ನ ಪಕ್ಕದಲ್ಲೇ ಇರ್ತೀನಿ ಅಂತ ಎಲ್ಲನೂ ಪಕ್ಕದಲ್ಲೇ ನಿಂತ್ಕೊಂಡು ಎಲ್ಲರೂ ಹೇಳ್ಕೊಡ್ತಾರೆ. ಸಿಸ್ಟರು, ಬ್ರದರು, ಡಾಕ್ಟರ್ಸಿಂದನೂ ಹೇಳ್ಕೊಡ್ತಾರೆ ಸರ್.
ಹ್ಮ್ ಹ್ಮ್ ಈಗ ತಾವೆಲ್ಲರೂ ವಿದ್ಯಾರ್ಥಿಗಳು, ಈಗ ತಮ್ಮ ಕೈಲಿ ಪ್ರಾಕ್ಟೀಸ್ ಅಂತ ಮಾಡಿಸೋಂಥ ಸಂದರ್ಭದಲ್ಲಿ ಪ್ರಾಕ್ಟಿಕಲ್ ಮಾಡಬೇಕಾದ್ರೆ ನಿಮಗೆ ಪೇಷಂಟ್ಗಳು ನಿಮ್ಮ ಜೊತೆ ಸಹಕರಿಸ್ತಾ ಇದ್ರ ಅಥವಾ ನೀವು ಬೇಡ ನರ್ಸ್ ಕೈಲಿ ಮಾಡಿಸಿ ಅಂತ ಏನಾದ್ರು ಹೇಳ್ತಿದ್ರ?
ಹೌದು ಸರ್, ಖಂಡಿತವಾಗಿಯೂ ಕೆಲವರೆಲ್ಲ ಅಂದರೆ ತುಂಬ ಓದಿರ್ತಾರಲ್ಲ ಅಂಥವ್ರು, ನೀವು ನೀವು ಬೇಡಿ ಅಂದರೆ ಸ್ಟೂಡೆಂಟ್ ಅಲ್ವಾ ನೀವು, ಇನ್ನೂ ಟ್ರೈನಿಂಗ್ ತಗೊಂಡಿಲ್ಲ, ನಾವು ಅವ್ರ ಹತ್ರನೇ ಹಾಕ್ಸ್ಕೋತೀವಿ ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಮುದುಕರು ಆ ಥರ ಇರ್ತಾರಲ್ಲ, ಅಂಥವ್ರು ನಮಗೆ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಏನಾದರೂ ಈ ಥರ ಪ್ರಾಕ್ಟಿಕಲ್ ಮಾಡ್ಬೇಕಂತ ಸಂದರ್ಭದಲ್ಲಿ ಏನಾದ್ರು ಸಮಸ್ಯೆಗಳಾಗಿದ್ದು, ಏನಾದ್ರು ಸವಾಲು ಎದುರಾಗಿದ್ದು ಉಂಟಾ?
ಹೌದು ಸರ್, ಖಂಡಿತವಾಗಿಯೂ ನಾವು ಅದನ್ನು ಇಂಜೆಕ್ಷನ್ನ ಲೋಡ್ ಮಾಡೋದಾಗಿರ್ಬೋದು, ಮತ್ತು ಫಸ್ಟ್ ಸ್ಟಾರ್ಟಿಂಗು ನಾವು ಏನೂ ಕಲ್ತಿರಲಿಲ್ಲ, ಇವಾಗ ತುಂಬ ಕಲ್ತ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಮತ್ತು ನೀಡಲ್ನ ಲೋಡ್ ಮಾಡೋದ್ರಿಂದ ನಾವು ಎಷ್ಟೋ ಸಲ ನೀಡಲ್ನ ಚುಚ್ಕೊಂಡಿದ್ದೀವಿ.
ಹ್ಮ್
ಮತ್ತು ಅದು ಪೇಷಂಟು ಚುಚ್ಚಿ ಅದು ನಮಗೆ ಚುಚ್ಕೊಂಡ್ರೆ ನಮ್ಗೆ ತುಂಬ ಅದು ಇನ್ಫೆಕ್ಷನ್ ಆಗುತ್ತೆ.
ಹ್ಮ್
ಸೊ ತುಂಬ ಸವಾಲುಗಳನ್ನ ಎದುರಿಸಿದ್ದೀವಿ.
ಹ್ಮ್ ಪ್ರಾಕ್ಟಿಕಲ್ ಮಾಡ್ಬೇಕಾದ್ರೆ ಏನೆಲ್ಲ ಪ್ರಿಕಾಷನ್ಗಳು ತಗೋತಾ ಇದ್ರಿ?
ಸರ್, ಇವಾಗ ಒಂದು ಪೇಷಂಟ್ ಬಂದಿರ್ತಾರೆ, ಸೊ ಅವ್ರಿಗೆ ಬೆಡ್ ಮೇಕಿಂಗ್ ಮಾಡಬೇಕು ಅಂತಂದರೆ ಬೆಡ್ ಮೇಕಿಂಗ್ ಮಾಡಬೇಕಾದ್ರೂ ಕೂಡ ಒಂದೊಂದು ಪೇಷಂಟ್ಗಳು ನಮ್ಮ ಮೇಲೆ ರೇಗಿದ್ದಾರೆ ಸರ್.
ಹ್ಮ್ ಹ್ಮ್
ಪೇಷಂಟ್ಗಳು ಬರೋಕ್ಕಿಂತ ಮುಂಚೆನೇ ಬೆಡ್ ಮೇಕಿಂಗ್ ಮಾಡಬೇಕು, ಮಾಡ್ದೇ ನೀವು ಈ ಥರ ಪೇಷಂಟ್ಗಳನ್ನ ಬಂದಾಗ ನಿಲ್ಸ್ಕೊಂಡಿದ್ದೀರಾ, ಅವ್ರಿಗೆ ತುಂಬ ಕ್ರಿಟಿಕಲ್ ಇರುತ್ತೆ, ಅಕಸ್ಮಾತ್ ತಲೆ ಸುತ್ತಿ ಬೀಳ್ತಾರೆ, ಆ ಥರ ಎಲ್ಲ ಇದು ಮಾಡಿದ್ದಾರೆ.
ಹ್ಮ್ ಹಾಂ
ಸೀನಿಯರ್ಸ್ಗಳು ಕೂಡ ಅವ್ರು ನಮ್ಮಿಂದ ಅವರು ಕೂಡ ಬೈಸ್ಕೊಂಡಿದ್ದಾರೆ ಸರ್. ಮತ್ತು ನೀಡೆಲ್ಲ ಹಾಕಬೇಕಾದ್ರೆ, ತೆಗಿಬೇಕಾದ್ರೆ, ಮತ್ತು ಫ್ಲೂಯಿಡ್ ಕನೆಕ್ಟ್ ಮಾಡಬೇಕಾದ್ರೂ ಕೂಡ, ಮತ್ತು ಇಂಜೆಕ್ಷನ್ ಕೊಡಬೇಕಾದ್ರೂ ಸುಮಾರು ಸಲ ನೀಡಲ್ನು ಕೂಡ ಚುಚ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತು ಬ್ಲಡ್ ಡ್ರಾ ಮಾಡಬೇಕಾದ್ರೆ ಎಜುಕೇಷನ್ ಮಾಡಿರ್ತಾರಲ್ಲ ಅವರು, ನೀವು ಇನ್ನೂ ಕಲ್ತಿಲ್ಲ, ಏನಕ್ಕೆ ಮಾಡ್ತಿದ್ದೀರಾ, ನೀವು ಮಾಡಬೇಡಿ, ಸೀನಿಯರ್ಸ್ ಹತ್ರ ಕೊಡಿ, ನೀವು ಮಾಡಬೇಡಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಆವಾಗಲೂ ಕೂಡ ಬೇಜಾರಾಗಿತ್ತು.
ಹ್ಮ್
ಆಗ ಸೀನಿಯರ್ಸ್ ಹತ್ರ ಹೋಗಿ ಕೇಳಿದ್ವಿ, ಸೊ ಸಿಸ್ಟರ್ ನಮ್ಗೆ ಈ ಥರ ಅಂದರು, ಈ ಥರ ಇದಾಯಿತು, ಬೇಜಾರಾಯಿತು ನಮಗೆ ಅಂತ ಹೇಳಿದಾಗ, ನಾವಿದ್ದೀನಿ ಕಣೋ, ನೀವು ಮಾಡಿ, ನಾವು ಹೇಳ್ಕೊಡ್ತೀವಿ, ನಿಂಗೆ ತಪ್ಪಾದರೂ ಪರವಾಗಿಲ್ಲ ಮಾಡು ನೀನು ಅಂತಂತ ಹೇಳವ್ರೆ.
ಹ್ಮ್ ಹ್ಮ್
ಮತ್ತು ಸರು ಡ್ರೆಸ್ಸಿಂಗ್ ಮಾಡ್ಬೇಕಾದ್ರು ಕೂಡ ಎರಡು ಮೂರು ಸಲ ತಲೆ ಸುತ್ತ ಬಿದ್ದಿದ್ದೀವಿ.
ಹ್ಮ್
ಅಂದರೆ ಫಸ್ಟ್ ಟೈಮು ಗೊತ್ತಿರಲಿಲ್ಲ ನಮಗೆ ಈ ಮೆಡಿಕಲ್ ಫೀಲ್ಡಲ್ಲಿ ಏನೇನು ಇರುತ್ತೆ, ಪೇಷಂಟ್ಗಳು ಹೇಗೆ ಇರ್ತಾರೆ, ಯಾವ ರೀತಿ ಕ್ರಿಟಿಕಲ್ ಆಗಿ ಬಂದಿರ್ತಾರೆ ಅಂತ ಗೊತ್ತಿರಲ್ಲ ಸರ್.
ಹ್ಮ್
ಇವಾಗ ಪರವಾಗಿಲ್ಲ, ಎಲ್ಲನೂ ಕಲ್ತ್ಕೊಂಡಿದ್ದೀವಿ, ಎಲ್ಲ ರೂಢಿಯಾಗಿದೆ ಸರ್.
ಹ್ಮ್ ಈಗ ನೀವು ಐದು ತಿಂಗಳ ಹಿಂದೆ ಈ ಕೋರ್ಸ್ಗೆ ಬರೋಕ್ಕೂ ಮುಂಚೆ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ರಿ. ಇವಾಗ ಐದು ತಿಂಗಳ ಕಾಲ ಈ G D A general duty assistant nursing ಕೋರ್ಸನ್ನು ಪಡ್ಕೊಂಡು ಕೌಶಲ್ಯವನ್ನು ಬೆಳೆಸ್ಕೊಂಡು ಜನರಲ್ ಡ್ಯೂಟಿ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಲಿಕ್ಕೆ ತಾವೀಗ ಸಿದ್ಧರಿದ್ದೀರಾ. ಆಗಿನ ಹಿಂದಿನ ಐದು ತಿಂಗಳ ಜೀವನಕ್ಕೂ ಈಗಿನ ಐದು ತಿಂಗಳ ಜೀವನಕ್ಕೂ ಎಷ್ಟೆಲ್ಲ ಬದಲಾವಣೆ ಆಗಿದೆ?
ಒಂದು ಪೇಷಂಟ್ ಹೇಗಿರ್ತಾರೆ ಅಂತ ಗೊತ್ತಿರಲಿಲ್ಲ.
ಹ್ಮ್
ಮ ಅಕ್ಕಪಕ್ಕದಲ್ಲಿ ಏನಾದರೂ ಅವ್ರಿಗೆ ಪ್ರಾಬ್ಲಮ್ ಆದರೆ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ ನಮಗೆ.
ಹ್ಮ್
ಅಂದರೆ ಕಾಲೇಜ್ಗೆ ಹೋಗ್ತಿದ್ವಿ, ಏನೋ ಆಗುತ್ತೆ ಬಿಡಿ, ಮೆಡಿಕಲ್ ಫೀಲ್ಡು ತಾನೇ, ಮಾತ್ರೆ ಟ್ಯಾಬ್ಲೆಟ್ ಕೊಡಿಸಿ ಕಳಿಸ್ತಾರೆ, ಏನಾದರೂ ಸಿರಪ್ ಕೊಟ್ಟು ಕಳಿಸ್ತಾರೆ, ಅಲ್ಲಿಂದನೇ ಏನಾದರೂ ಇನ್ಫೆಕ್ಷನ್ ಆಗಿ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಮನೇಲೇ ಇದ್ದರೆ ಬೆಟರ್ ಅನಿಸುತ್ತೆ, ಹಾಸ್ಪಿಟಲ್ಗೆ ಯಾಕೆ ಹೋಗ್ಬೇಕು, ಅಲ್ಲಿ ಹೋಗಿ ಮತ್ತೆ ಏನಾದರೂ ಇನ್ಫೆಕ್ಷನ್ ಮಾಡ್ಕೊಂಡು ಬರ್ತೀವಿ, ಮತ್ತೆ ಯಾಕೆ ಹೋಗ್ಬೇಕು ಅಲ್ಲೇ, ಮತ್ತು ನರ್ಸಿಂಗ್ ಫೀಲ್ಡ್ಗೆ ಯಾಕೆ ಹೋಗಬೇಕು ನಾವು ಅಂತ ಒಂದು ಆಲೋಚನೆ ಇತ್ತು ಸರ್.
ಹ್ಮ್
ಮೊದಲು ನನಗೆ ಕಷ್ಟ ಅಂತಂದರೆ ಏನು ಅಂತ ಗೊತ್ತಿರಲಿಲ್ಲ. ಸೊ ಇಲ್ಲಿಗೆ ಬಂದಮೇಲೆ ಪೇಷಂಟ್ಗಳು ಯಾವ ರೀತಿ ಕಷ್ಟಪಡ್ತಾರೆ, ಯಾವ ರೀತಿ ಇರ್ತಾರೆ, ಪೇಷಂಟ್ಗಳನ್ನ ಹೇಗೆ ಕೇರ್ ಮಾಡಬೇಕು ನಾವು, ಅವ್ರ ಜೊತೆ ಹೇಗೆ ಮಾತಾಡಬೇಕು, ಹೇಗೆ ನಡ್ಕೋಬೇಕು ಅನ್ನೋದನ್ನು ಕಲ್ತ್ಕೊಂಡೆ.
ಹ್ಮ್ ಹ್ಮ್ ಸ್ವತಃ ಈಗ ನಿಮ್ಮ ಮನೆಗಳಿಗೆ ತಾವೊಬ್ಬ ಮಿನಿ ಡಾಕ್ಟರ್ಸ್ಗಳಾಗಿದ್ದೀರಾ.
ಹೌದು ಸರ್.
ನಿಮ್ಮ ಮನೆಯವ್ರನ್ನ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದ್ರ ಜೊತೆಗೆ ನಿಮ್ಮ ಮನೆಯವ್ರನ್ನ ಆರೈಕೆ ಹೇಗೆ ಮಾಡಬೇಕು ಅನ್ನೋದ್ರ ಜೊತೆಗೆ ಒಂದಷ್ಟು ಕೌಶಲ್ಯವನ್ನು ಬೆಳೆಸ್ಕೊಂಡು ಈಗ ಮುಂದಿನ ದಿನಗಳಲ್ಲಿ ಒಂದು ಉದ್ಯೋಗವನ್ನು ಹುಡ್ಕೊಂಡು ಸ್ವಾವಲಂಬನೆ ಜೀವನವನ್ನು ಮಾಡಲಿಕ್ಕೂ ಕೂಡ ತಾವು ಸಿದ್ಧರಿದ್ದೀರಾ.
ಹೌದು
ಹೌದು ಸರ್.
ಹ್ಮ್ ಈಗ ಐದು ತಿಂಗಳ ಕಾಲ ತಾವೀಗ ಕೋರ್ಸನ್ನು ಮುಗಿಸಿದ್ದೀರಾ, ಮುಂದಿನ ನಡೆ ಏನು ತಮ್ಮದು?
ಸರ್. ಮುಂದೆ ಇವಾಗ ಇನ್ಕಂಪ್ಲೀಟ್ ಮಾಡಿದ್ದೀವಿ ಸರ್ ಎಜುಕೇಷನ್ನ. ಸೊ ಈ ಡ್ಯೂಟಿಗೆ ನಾವು ಜಾಯಿನ್ ಆದಮೇಲೆ ಹೋಮ್ ನರ್ಸಿಂಗ್ ಹೋದ್ಮೇಲೆ ಮತ್ತೆ ಕರೆನ್ಸ್ಪಾಂಡಿಂಗ್ ಕಟ್ಕೊಂಡು ನಮ್ಮ ಎಜುಕೇಷನ್ನ ಕಂಪ್ಲೀಟ್ ಮಾಡ್ತೀವಿ.
ಹ್ಮ್ ಹ್ಮ್
ಮತ್ತು ಮನೇಲಿ ತುಂಬ ಪ್ರಾಬ್ಲಮ್ ಇದೆ, ಅದನ್ನು ಕೂಡ ಸಾಲ್ವ್ ಮಾಡಬೇಕಲ್ಲ ಸರ್.
ಹ್ಮ್ ಹ್ಮ್ ಈಗ ತಾವೆಲ್ಲರೂ ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸಿ ಕೋರ್ಸ್ಗೆ ಬಂದಂಥವ್ರು. ಯಾಕೆಂದರೆ ಒಂದು ಆರು ತಿಂಗಳು ಕೋರ್ಸ್ ಇರುತ್ತೆ, ಕೋರ್ಸ್ ಮುಗಿಸ್ಕೊಂಡು ಒಂದು ಯಾವ್ದಾದ್ರು ಒಂದು ಕೆಲಸ ಮಾಡ್ಬೋದು, ಮನೆಗೊಂದು ಜವಾಬ್ದಾರಿಯನ್ನು ನಿರ್ವಹಿಸ್ಬೋದು, ಮನೇಲಿರುವಂಥ ಒಂದು ಜವಾಬ್ದಾರಿಗಳನ್ನ ಕಡಿಮೆ ಮಾಡ್ಬೋದು ಅಂತ ಒಂದು ಗುರಿಯನ್ನು ಇಟ್ಕೊಂಡು ಬಂದ್ರಿ. ಈಗ ಮುಂದೆ ನೀವು ಈ ಕೋರ್ಸ್ ಮುಗಿಸಿ ಒಂದು ಕಡೆ ಎಲ್ಲಾದ್ರೂ ಕೆಲಸಕ್ಕೆ ಸೇರ್ಕೊಂಡ ನಂತರ ಮುಂದೆ ಹೆಚ್ಚಿನ ಶಿಕ್ಷಣವನ್ನು ಪಡ್ಕೊಂಡು ಇನ್ನೂ ಹೆಚ್ಚಿನ ಒಂದು ಸ್ಥಾನಕ್ಕೆ ಹೋಗ್ಲಿಕ್ಕೆ ಅವಕಾಶಗಳಿದೆಯಾ?
ಹೌದು ಸರ್.
ಹ್ಮ್
ಇವಾಗ ನಾವು ಕರೆನ್ಸ್ ಬೋರ್ಡಿಂಗೆಲ್ಲ ಕಟ್ಕೊಂಡು ಕೆಲಸ ಮಾಡಿಕೊಂಡೇ ಓದ್ಬೋದು.
ಹ್ಮ್
ಹೋಮ್ ನರ್ಸಿಂಗ್ ಹೋದ್ರೂ ಒಂದು ಪೇಷಂಟನ್ನು ಕೇರ್ ಮಾಡೋದಿರುತ್ತಲ್ಲ ಸರ್, ಆವಾಗ ಫ್ರೀ ಟೈಮಲ್ಲೆಲ್ಲ ಇರುತ್ತೆ, ಆವಾಗೆಲ್ಲ ಓದ್ಕೊಂಡು ನಮ್ಮ ಎಜುಕೇಷನ್ನ ಕಂಟಿನ್ಯೂ ಮಾಡ್ಬೋದು ಸರ್.
ಹ್ಮ್ ಹ್ಮ್
ಜಿ ಡಿ ಅಂದರೆ ಜಾಸ್ತಿ ಮನೇಲೇ ಹೋಗಿ ಕೇರ್ ಕೊಡೋದಿರುತ್ತೆ, ಮತ್ತು ಹೋಮ್ ಕೇರಲ್ಲಿ ಕೂಡ ಕೆಲಸ ಮಾಡೋದಿರುತ್ತೆ, ಮತ್ತು ಹಾಸ್ಪಿಟಲ್ಲೂ ಕೂಡ ಹೋಗಿ ಕೆಲಸ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಆ ಕೆಲಸ ಮಾಡ್ತಾ ಮಾಡ್ತಾನೆ ಇವಾಗ ಪೇಷಂಟ್ಗೆ ಟ್ವೆಲ್ ಅವರು ಕೇರ್ ಕೊಡೋದಿದ್ರೆ ಅದನ್ನು ಕೂಡ ನಾವೀಗ ಎಜುಕೇಷನ್ನ ಡಿಸ್ಕಂಟಿನ್ಯೂ ಮಾಡಿರ್ತೀವಲ್ವಾ, ಸೊ ಅದನ್ನು ಮುಂದೆ ನಾವು ಅದು ಅವ್ರಿಗೆ ಕೇರ್ ಕೊಡ್ತಾ ಕೊಡ್ತಾನೆ ಜಾಬ್ ಮಾಡ್ತಾ ಮಾಡ್ತಾನೆ ಆ ಎಜುಕೇಷನ್ನ ಕಂಟಿನ್ಯೂ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಮುಂದೆ ಹೈಯರ್ ಎಜುಕೇಷನ್ಗಳಿಗೂ ಓದ್ಕೋಬೋದು.
ಸರ್, ನಮ್ಮ ಸೀನಿಯರ್ಸ್ ಎಲ್ಲ ಅಂದರೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ದಾರೆ.
ಹ್ಮ್
ನಮಗೆ ನಾಲ್ಕು ಸೆಂಟರ್ಗಳಿಗೆ ಕರ್ಕೊಂಡೋಗಿರು. ಆ ಸೆಂಟರ್ಗಳಲ್ಲಿರೋ ಸೀನಿಯರ್ಸು ಅವರೆಲ್ಲರೂ ಈ ಕೆಲಸ ಮಾಡಿಕೊಂಡೇ ಓದ್ಕೊಂಡು ಅಬ್ರಾಡಿಗೆಲ್ಲ ಹೋಗೋಕ್ಕೆ ಸಿದ್ಧರಾಗಿದ್ದಾರೆ ಸರ್.
ಹ್ಮ್
ನಾನು ಒಂದು ಆಯುಷ್ಮಾನ್ ಕೇರ್ ಸೆಂಟರಲ್ಲಿ ಅವಕ್ಕ ಹೇಳ್ತಾಯಿದ್ರು, ಚೆನ್ನಾಗಿರೋದನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಕೋರ್ಸು, ಅದನ್ನು ಓದ್ಕೊಂಡು ನಾನು ಜಿ ಡಿ ಎ ಮಾಡ್ಕೊಂಡು ಬಂದಿರೋದು. ನಾನು ಓದ್ಕೊಂಡು ನೆಕ್ಸ್ಟ್ ಟೂ ಇಯರ್ಸಲ್ಲಿ ನಾನು ಅಬ್ರಾಡ್ಗೆ ಹೋಗಿ ನಾನು ಕೆಲಸನ ಮಾಡ್ತೀನಿ ಅಂತ ಹೇಳಿದರು. ಆವಾಗ ನನಗೂ ಅನಿಸಿತ್ತು, ನಾನು ಕೆಲಸ ಮಾಡಿಕೊಂಡು ನಾನು ಬೇರೆ ಏನಾದರೂ ಮಾಡಬೇಕು ಅಂತ. ಇಷ್ಟೆಲ್ಲ ಫೆಸಿಲಿಟಿ ಇದೆ ಸರ್.
ಈಗ ತಾವು ಅರ್ಧಕ್ಕೆ ಎಜುಕೇಷನ್ ನಿಲ್ಲಿಸ್ಬಿಟ್ಟಿದ್ದೀರಾ ಅಂದ್ಬಿಟ್ಟು ಮನೇಲಿ ಇದ್ದೀರಾ, ತಾವು ಈ ಹಂತಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂದರೆ ತಾವು ಈ ರೀತಿಯ ಒಂದು ಮೆಡಿಕಲ್ ಫೀಲ್ಡಲ್ಲಿ ಇಲ್ಲದೇ ಇದ್ದರೂ ಕೂಡ ಈ ಒಂದು ಕೋರ್ಸು ನಿಮಗೆ ಮೆಡಿಕಲ್ ಫೀಲ್ಡ್ ಬಗ್ಗೆ ಮತ್ತು ಆರೋಗ್ಯ ವ್ಯವಸ್ಥೆ ಬಗ್ಗೆ ಭಾಳಷ್ಟು ಶಿಕ್ಷಣವನ್ನು ತಮಗೆ ನೀಡಿದೆ, ಹಾಗೆಯೇ ಒಂದಷ್ಟು ಕೌಶಲ್ಯಗಳನ್ನು ಬೆಳೆಸ್ಕೊಂಡಿದೆ. ಈ ಶಿಕ್ಷಣ ಮತ್ತು ಕೌಶಲ್ಯ ತಮ್ಮ ಮುಂದಿನ ದಿನಗಳಲ್ಲಿ ಒಂದಷ್ಟು ಹಾಸ್ಪಿಟಲ್ಗಳಲ್ಲಾಗಿರ್ಬೋದು ಅಥವಾ ಹೋಮ್ ನರ್ಸಿಂಗಲ್ಲಿ ಸಹಾಯಕಿಯರಾಗಿ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶವನ್ನು ಗಿಟ್ಟಿಸ್ಕೊಂಡಿದೆ. ಜೊತೆಗೆ ಆ ಕೆಲಸದ ಜೊತೆಗೆ ಇನ್ನಷ್ಟು ಉನ್ನತ ಶಿಕ್ಷಣವನ್ನು ಪಡ್ಕೊಂಡು ಒಂದು ಉನ್ನತ ಹುದ್ದೆಗೆ ಹೋಗೋ ನಿಟ್ಟಿನಲ್ಲಿ ಈ ಕೋರ್ಸ್ ನಿಮಗೆ ಭಾಳಷ್ಟು ಸಹಕಾರಿಯಾಗಿದೆ.
ಹೌದು ಸರ್.
ಹಾಗಿದ್ರೆ ಈಗ ತಮ್ಮ ಮಾತುಗಳನ್ನು ಕೇಳ್ತಾರಂಥ ಯುವ ಪೀಳಿಗೆ ಒಂದಷ್ಟು ಶಿಕ್ಷಣವನ್ನು ಪಡೆದಿರ್ತಾರೆ, ಯಾವುದೇ ರೀತಿಯ ಕೆಲಸ ಸಿಕ್ಕಿರಲ್ಲ, ಮನೇಲಿ ಇರ್ತಾರೆ, ಮನೇಲಿ ಸಾಕಷ್ಟು ಕಷ್ಟಗಳಿರ್ತವೆ, ಜವಾಬ್ದಾರಿಗಳಿರ್ತವೆ, ಅದನ್ನು ನೋಡಬೇಕಾಗುತ್ತೆ, ಈ ಕಡೆ ಕೆಲಸನೂ ಸಿಗ್ತಾ ಇರಲ್ಲ. ಆ ಯುವ ಪೀಳಿಗೆಯನ್ನು ಗುರಿಯಾಗಿ ಇಟ್ಕೊಂಡು ಈ ಕೋರ್ಸ್ ಮಾಡೋದ್ರಿಂದ ಎಷ್ಟೆಲ್ಲ ಅನುಕೂಲ ಆಗುತ್ತೆ, ಅವರು ಈ ಕೋರ್ಸ್ಗೆ ಬಂದರೆ ಅವರ ಭವಿಷ್ಯ ಎಷ್ಟು ಉತ್ತಮವಾಗಿರುತ್ತೆ ಅನ್ನೋದು ಕುರಿತು ಕಾರ್ಯಕ್ರಮನ ಕೇಳ್ತಿರುವಂಥ ಯುವ ಪೀಳಿಗೆಗೆ ತಮ್ಮ ಅನುಭವದ ಪ್ರಕಾರ ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ?
ಸರ್, ಇವಾಗ ಮನೇಲಿದ್ರೇ ನನ್ನ ಕೈಲಿ ಆಗೋದಿಲ್ಲ, ನಾನು ಮಾಡೋದಿಲ್ಲ. ಇವಾಗ ನಮ್ಮನ್ನ ಮಾತನ್ನು ಕೇಳಿಸ್ಕೊಳ್ಳೋ ಎಷ್ಟೋ ಜನ, ನಾನು ಏನಾದರೂ ರೇಡಿಯೋದಲ್ಲಿ ಬಂದರೆ ಏನು ಸುಮ್ಮ ಸುಮ್ಮನೆ ಹೇಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಅವ್ರ ಮೈಂಡ್ಸೆಟ್ ಹಾಗೇನೇ ಇರುತ್ತೆ. ಬಟ್ ಇವಾಗ ನಾನು ಮಾತಾಡ್ತಿರೋದ್ರಿಂದ ಸುಮ್ಮನೆ ಕೇಳಿಸ್ಕೊಂಡು ಬಿಡೋವಂಥದ್ದೆಲ್ಲ ತುಂಬಾ ಯೂಸ್ ಆಗುತ್ತೆ. ನನಗೆ ಮಾಡೋಕ್ಕಾಗೋದಿಲ್ಲ ಇದು, ನಾನೇನು ಓದಿಲ್ಲ, ನನಗೇನು ಬರೋದಿಲ್ಲ ಅಂತ ಏನೂ ಅಂದ್ಕೊಳಂಗಿಲ್ಲ. ಬಂದು ಒಂದ್ಸಲ ಏನೂ ಆಗೋದಿಲ್ಲ ಅಂತಂದರೆ ಏನೂ ಆಗೋದೇ ಇಲ್ಲ ಸರ್ ಜೀವನದಲ್ಲಿ. ನನ್ನ ಕೈಲಿ ಆಗುತ್ತೆ, ನಾನು ಮಾಡ್ತೀನಿ ಅಂತ ಬಂದರೆ ಖಂಡಿತ ಆಗುತ್ತೆ. ಇಲ್ಲಿಗೆ ಬಂದು ಜಿ ಡಿ ಎ ಕೋರ್ಸನ್ನು ಮಾಡೋದ್ರಿಂದ ಹಾಸ್ಪಿಟಲಲ್ಲಿರ್ಬೋದು, ಹೋಮ್ ಕೇರ್ಗಳಿರ್ಬೋದು, ಇದು ನಿಮಗೆ ನೀವು ಯಾರ ಮೇಲೂ ಡಿಪೆಂಡ್ ಆಗದೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ನಿಮ್ಮ ಜೀವನನ ರೂಪಿಸ್ಕೊಳ್ಳೋದಂತೂ ಖಂಡಿತ. ನಿಮ್ಮ ಮನೇಲಿ ಮಕ್ಕಳು ಇವಾಗ ನಿಮ್ಗೆ ಎಷ್ಟೋ ಜನಕ್ಕೆ ಓದಲಿಕ್ಕೆ ಆಗೋದಿಲ್ಲ, ನಿಮ್ಮ ಇಲ್ಲ ಅಂತಂದರೆ ನಿಮ್ಮ ಮಕ್ಕಳೇನೆ ಓದೋಕೆ ಬರೋದಿಲ್ಲ ಅವ್ರಿಗೆ. ಅಂಥವ್ರು ಏನಾದರೂ ನಿಮ್ಮ ಮನೇಲಿದ್ದರೆ ಇಲ್ಲಿ ಪ್ರಾಕ್ಟಿಕಲ್ ಥಿಯರಿ ಏನು ಅವರಿಗೆ ಏನೂ ಬರೋದಿಲ್ಲ, ನಾನು ಸೇರಿಸೋದಿಲ್ಲ ಅಂತ ಏನಿಲ್ಲ, ಬಂದು ಸೇರಿಸಿ ನಿಮ್ಮ ಮಕ್ಕಳಿಗೆ ಒಂದು ಭವಿಷ್ಯ ಇಲ್ಲಿ ಸಿಗುತ್ತೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಪ್ರಾಕ್ಟಿಕಲು ಥಿಯರಿ ಎಲ್ಲೋದ್ರೂ ಬೇರೆ ಕಡೆ ಎಲ್ಲ ಟ್ರೈನಿಂಗಲ್ಲಿ ಡಾಕ್ಟರೇ ಬಂದು ಪಾಠ ಮಾಡೋದಿಲ್ಲ. ಮತ್ತು ಏನೋ ಸೇರಿಸಿದ್ರು ಇವರಿಗೆ ಹೇಳ್ಕೊಡ್ಬೇಕು ಅಷ್ಟೇ ಬಿಡ್ತಾರೆ. ಮತ್ತು ನಮ್ಮ ಹಾಸ್ಪಿಟಲಲ್ಲಿ ಡಾಕ್ಟರ್ಸೇ ಬಂದು ಪಾಠ ಮಾಡ್ತಾರೆ. ನಮ್ಮ ಕೋಆರ್ಡಿನೇಟ್ರು ಅವರೂ ತುಂಬ ನಮಗೆ ಬೇಕು ಬೇಡ ಏನು ಬೇಕು ಎಲ್ಲನೂ ಹೇಳ್ತಾರೆ. ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಹುಷಾರಿಲ್ಲ ಅಂತಂದರೆ ಎಷ್ಟೇ ರಾತ್ರಿ ಆದರೂ ಫೋನ್ ಮಾಡಿ ವಿಚಾರಿಸ್ಕೋತಾರೆ. ಅವರಿಗೂ ಫ್ಯಾಮಿಲಿ ಅಂತ ಇರುತ್ತೆ, ಅದ್ರ ಮಧ್ಯೆ ನಮಗೂ ಟೈಮ್ ಕೊಡ್ತಾರೆ. ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಗೊತ್ತಿಲ್ಲ ಅಂತ ಅಂದ್ಕೊಂಡ್ರೆ ಏನೂ ಗೊತ್ತಿಲ್ಲದೇ ಬಂದಿರ್ತೀರ, ಇಲ್ಲಿಂದ ಏನಾದರೂ ಸ್ವಲ್ಪ ಕಲ್ತ್ಕೊಂಡೇ ಹೋಗ್ತೀರಾ. ಮನೇಲಿರೋರು ಈ ಕಾರ್ಯಕ್ರಮ ಕೇಳ್ತಾ ಇರೋರು ಬಂದು ಸೇರ್ಕೊಳ್ಳಿ.
ಸರ್, ಕೆಲವೊಂದು ಫ್ಯಾಮಿಲಿಗಳಲ್ಲಿ ಈಗ ಎಜುಕೇಷನ್ ಮಾಡಿಸಿ ಅಥವಾ ಇನ್ಕಂಪ್ಲೀಟ್ ಮಾಡಿ ಮನೆಯಲ್ಲೇ ಇರಿಸಿರ್ತಾರೆ. ಅವರನ್ನು ಈ ಥರ ಜಿ ಡಿ ಎ ಕೋರ್ಸಿಗೆ ಸೇರಿಸಿದ್ರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಇದರಿಂದ ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೋಬೋದು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು.
ಅನ್ನೋದೊಂದು ಮನೋಭಾವನೆ ಇರುತ್ತೆ.
ಹ್ಮ್
ಮತ್ತು ನಮ್ಮ ಫ್ಯಾಮಿಲಿ ಕೂಡ ಹೆಲ್ಪ್ ಆಗುತ್ತೆ.
ಹ್ಮ್
ಅವ್ರಿಗೆ ಏನು ಬರಲ್ಲ, ನನಗೇನು ಓದೋಕ್ಕೆ ಬರಲ್ಲ, ನನಗೇನು ಕೆಲಸ ಮಾಡೋಕ್ಕಾಗಲ್ಲ ಅಂತ ಅವರು ಮನೆಯಲ್ಲೇ ಇರ್ತಾರೆ.
ಹ್ಮ್
ಅಥವಾ ಅವ್ರ ಅಪ್ಪ ಅಮ್ಮನೂ ಕೂಡ ಏ ಅವ್ನು ಏನು ಓದ್ತಾನೆ, ಬೇಡ ಅವ್ನು ಓದೋದು ಬೇಡ, ಅವ್ನು ಓದಿದ್ದೇ ಸಾಕು, ಮನೇಲೇ ಇರಲಿ, ಕೆಲಸ ಮಾಡ್ಕೊಂಡಿರಲಿ, ಕೂಲಿ ಕೆಲಸ ಮಾಡಲಿ ಅಂತಂತ ಹೇಳ್ತಾರೆ.
ಹ್ಮ್ ಹ್ಮ್
ನಾವು ಕ್ಯಾಂಪ್ಗಳಿಗೆ ಹೋಗಿದ್ದಾಗ ಸರಿ ಎಷ್ಟೋ ಸಲ ಕೇಳಿದ್ದೀವಿ, ಯಾಕೆ ಮನೇಲೇ ಇಟ್ಕೊಂಡಿದ್ದೀರಾ ಅವರನ್ನು, ಕಳಿಸಿ ನಮ್ಮ ಜಿ ಡಿ ಎ ಕೋರ್ಸಿಗೆ ಕಳಿಸಿ, ತುಂಬ ಉಪಯೋಗ ಆಗುತ್ತೆ, ಇದರಿಂದ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೋದು, ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಡಿಪೆಂಡ್ ಆಗಬಾರ್ದು ಅವರು ಅಲ್ವಾ, ಎಲ್ಲಿವರೆಗೂ ನೀವು ದುಡ್ಡು ಸಾಕ್ತೀರ ಅವರನ್ನು, ಅವ್ರು ದೊಡ್ಡವರಾಗೋ ಆಗೋರೆ ತಾನೆ ಇವಾಗ.
ಹ್ಮ್ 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 ಹ್ಮ್
ಸೊ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ನಮ್ಮ ಅಪ್ಪ ಅಮ್ಮನ ನಾವು ಸಾಕಬೇಕು ಅನ್ನೋ ಥಿಂಕು ಅವ್ರಿಗೂ ಕೂಡ ಬರಬೇಕು ಅನ್ನೋ ರೀತಿ ಈ ಕೋರ್ಸು ನಮಗೆ ತಿಳಿಸ್ಕೊಡುತ್ತೆ.
ಅನುಕೂಲ.
ಅವ್ರ ಫ್ಯಾಮಿಲಿಲೂ ಕೂಡ ಅವರು ಓದಿರಲ್ಲ, ಮತ್ತು ಅವ್ರ ಮಕ್ಕಳು ಸ್ವಲ್ಪನಾದರೂ ಓದಿರ್ತಾರೆ. ಅಂದರೆ ಈ ಕೋರ್ಸಿಗೆ ಬಂದರೆ ಅವ್ರ ಫ್ಯಾಮಿಲಿನ ಹೇಗೆ ನೋಡ್ಕೋಬೋದು, ನಾವು ಏನಾದರೂ ಹೆಚ್ಚು ಕಡಿಮೆ ಆದಾಗ ಅವರನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆನೇ ತಿಳ್ಕೊಬೋದು. ಮತ್ತು ಅಕ್ಕಪಕ್ಕದ ಮನೇಲೂ ಕೂಡ ತೊಂದರೆ ಆದಾಗ ಅವ್ರಿಗೂ ಕೂಡ ಹೆಲ್ಪ್ ಮಾಡ್ಬೋದು.
ಹ್ಮ್
ಮತ್ತು ಅವ್ರ ಜೊತೆಗಿರೋ ಅವ್ರ ಫ್ರೆಂಡ್ಸ್ಗಳು ಕೂಡ ಮನೆಯಲ್ಲೇ ಇರ್ತಾರೆ, ಎಲ್ಲೂ ಹೋಗ್ದೇ ಅವರನ್ನು ಸೇರಿಸಿದ್ರೆ ಈ ಕೋರ್ಸ್ಗೆ ಅವ್ರಿಗೆ ತುಂಬ ಉಪಯೋಗ ಆಗುತ್ತೆ.
ಹ್ಮ್
ಜಿ ಡಿ ಎ ತಗೊಳ್ಳೋದ್ರಿಂದ ಮತ್ತು ಅದನ್ನು ತಗೊಂಡಾದ್ಮೇಲೆ ನಮ್ಮ ಜೀವನ ಹೇಗಿರುತ್ತೆ ಅಂತಂದರೆ, ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು ತಪ್ಪುತ್ತೆ. ನಾವು ಇಂಡಿವಿಜುವಲ್ ಆಗಿ ಜೀವನವನ್ನು ಕಟ್ಕೋಬೋದು ಮತ್ತು ನಮ್ಮನ್ನು ಆಡ್ಕೊಳ್ಳೋರ ಎದುರಿಗೆ ನಾವು ಚೆನ್ನಾಗಿ ಜೀವನ ಮಾಡಿ ತೋರಿಸ್ಬೋದು.
ಹ್ಮ್
ಮತ್ತು ನಮಗೆ ಓದೋಕೆ ಬರಲ್ಲ ಅಂತ ಹೀಯಾಳ್ಸೋರ್ ನಡುವೆ ನಾವು ಚೆನ್ನಾಗಿ ಜೀವನ ಮಾಡ್ಬೋದು. ಮತ್ತು ನಮ್ಮ ತಂದೆ ತಾಯಿಗೆ ಹೊರೆ ಆಗೋದಕ್ಕಿಂತ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೋದು.
ಭಾಳ ಸಂತೋಷ. ತಾವೆಲ್ಲರೂ ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ವತಿಯಿಂದ ಸಿಗ್ತಿರುವಂಥ ಜಿ ಡಿ ಎ ಅಂದರೆ ಜನರಲ್ ಡ್ಯೂಟಿ ಅಸಿಸ್ಟೆಂಟ್ ಸಾಮಾನ್ಯ ಕರ್ತವ್ಯ ಸಹಾಯಕಿ ತರಬೇತಿಗೆ ತಾವು ಸೇರಿಕೊಂಡು ಐದು ತಿಂಗಳ ಕಾಲ ತರಬೇತಿಯನ್ನು ಪಡ್ಕೊಂಡ ಅನುಭವ ಆಗಿರ್ಬೋದು. ಈ ತರಬೇತಿಯ ಕುರಿತು ತಮಗೆ ಶಿಕ್ಷಣವನ್ನು ಯಾವ ರೀತಿ ಎಲ್ಲ ನೀಡಿದರು, ಅದು ಕ್ಲಾಸಸ್ಗಳು ಹೇಗೆ ನಡೀತಾ ಇತ್ತು ತರಗತಿಗಳಲ್ಲಿ, ಮತ್ತು ಪ್ರಾಕ್ಟಿಕಲ್ ಆಗಿ ತಮಗೆ ಏನೆಲ್ಲ ಶಿಕ್ಷಣವನ್ನು ಕಲಿಸ್ಕೊಟ್ರು, ಈ ಕೋರ್ಸ್ಗಳು ಸೇರ್ಕೊಂಡಾಗ್ಲಿಂದ ತಮ್ಮ ಶಿಕ್ಷಣ ಅರ್ಧಕ್ಕೆ ಮೊಟಕುಗೊಳಿಸಿದ್ರು ಒಂದು ವೃತ್ತಿಪರ ಕೌಶಲ್ಯವನ್ನು ಹೆಚ್ಚಿಸಿಕೊಳ್ಳೋ ನಿಟ್ಟಲ್ಲಿ ಈ ಕೋರ್ಸ್ ಎಷ್ಟೆಲ್ಲ ಸಹಾಯಕಾರಿಯಾಗಿದೆ, ಮತ್ತು ಈ ಕೋರ್ಸ್ನ ಪಡ್ಕೊಂಡು ಮುಂದೆ ನೀವು ಒಂದು ಉದ್ಯೋಗನ ಮಾಡೋದ್ರ ಜೊತೆಗೆ ಅದು ಉನ್ನತ ಶಿಕ್ಷಣವನ್ನು ಪಡ್ಕೊಂಡು ಇನ್ನಷ್ಟು ಉನ್ನತ ಉದ್ಯೋಗ ಹೋಗ್ಲಿಕ್ಕೆ ಇದು ಎಷ್ಟೆಲ್ಲ ಸಹಕಾರಿಯಾಗಿದೆ ಅಂತ ಕುರಿತು, ಈ ಕೋರ್ಸನ್ನು ಮಾಡೋದ್ರಿಂದ ಭವಿಷ್ಯದಲ್ಲಿ ಏನೆಲ್ಲ ಅನುಕೂಲಗಳು ಸಿಗುತ್ತೆ ಅನ್ನೋದು ಕುರಿತು ಭಾಳಷ್ಟು ಉಪಯುಕ್ತ ಮಾಹಿತಿಯನ್ನು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಂಚ್ಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
Thank you sir.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ಯುವಚೇತನ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ವತಿಯಿಂದ ಸಿಗುತ್ತಿರುವ ಜನರಲ್ ಡ್ಯೂಟಿ ಅಸಿಸ್ಟೆಂಟ್ ಸಾಮಾನ್ಯ ಕರ್ತವ್ಯ ಸಹಾಯಕ ತರಬೇತಿಯನ್ನು ಪಡೆದು ಈ ತರಬೇತಿಯ ಅವಧಿಯಲ್ಲಿ ತಮ್ಮ ಅನುಭವ ಹಾಗೂ ಈ ತರಬೇತಿಯ ನಂತರದ ಭವಿಷ್ಯದಲ್ಲಿ ಸಿಗುವಂತಹ ಉದ್ಯೋಗಾವಕಾಶಗಳ ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ವಿದ್ಯಾರ್ಥಿಗಳಾದಂತಹ ಕುಮಾರಿ ಸವಿನಾ, ಕುಮಾರಿ ಲಕ್ಷ್ಮಿ, ಕುಮಾರಿ ಶಿಲ್ಪಾ ಮತ್ತು ಅರ್ಚನಾರವರು.
ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.